ಹಾಯ್ ಹಲೋ ನಮಸ್ಕಾರ, welcome back, ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ ನೋಡ್ರಿ, ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಏನದ ಇನ್ನುದ ಜಸ್ಟ್ ಮಕ ತಕೊಂಡ್ ಅನ್ನೋದ. ಆಹಾ ಆಹಾ ನೋಡ್ರಿ, ಕಲ್ಲಂಗಡಿಯನ್ನ ತಿನ್ನ. ಈಗ ಎದ್ದೆ, ಇವತ್ತು ಸ್ವಲ್ಪ ಬೆಟರ್ ಐತಿ, ಕೆಲ್ಸಕ್ಕೆ ಹೋಗ್ಬೇಕು. ನೋಡೋಣಂತ ಏನೇನಾಗತ್ತ ಬರ್ರಿ. ಈಗ ಫ್ರೆಶ್ ಹಲ್ಲು ಹಲ್ಗಿಲ್ ಉಜ್ಜಿ ಮಕೈ ಕರ ತಕ್ಕೊಂಡ ನಿಂತೀವಿ. ಅವ ಈಗ ಆಕಿನ ಬಿಡಕ್ ಹೋಗ್ಬೇಕು, ನಮ್ಮ ಹೆಂಡತಿಯವ್ರನ್ನ ಬಿಡಕ್ ಹೋಗ್ಬೇಕು. ಅವ್ರು ಜಳಕಕ್ಕೆ ಹೋಗ್ಯಾರ. ಆಕಿ ಜಳಕ ಮಾಡಿ ಬರೋದ್ರೊಳಗ ನಾವು ಬಡ ಬಡ ಒಂದ್ ಸ್ವಲ್ಪ ರೆಡಿ ಆಗ್ಬೇಕು. ರೆಡಿಯಾಗಿ ಆಕಿನ ಬಿಟ್ಟು ಬಂದು ನಾವು ವಾಪಸ್ ಜಳಕ ಮಾಡಿ ನಾವು ರೆಡಿಯಾಗಿ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಬರ್ರಿ.
ಪಾಪ ಇವತ್ತು ದೇವಸ್ಥಾನಕ್ಕೆ ಹೋಗೋಣ.
ಯಾವ ದೇವಸ್ಥಾನಕ್ಕೆ ನೋಡ್ರಿ, ಇಲ್ಲಿ ಇಲ್ಲಿ ಲ್ಯಾಪ್ಟಾಪ್ ಚಾರ್ಜಿಗೆ ಹಾಕೀನಿ. ಯಾಕಪ್ಪ ಅಂತಂದ್ರೆ ಎಡಿಟಿಂಗ್ ಮಾಡಾಕ ಬೇಕೀಗದ. ನಿನ್ನ ರಾತ್ರಿನ್ಯಾಗ ಅದನ್ನ ಎಡಿಟ್ ಮಾಡ್ರಿ ಅಂತ ಹೇಳಿದ್ರ ಅವ್ರು ಪಿಕ್ಚರ್ ನೋಡ್ಕೊತ ಕುಂತ ಚಾರ್ಜ್ ಎಲ್ಲ ಖಾಲಿ ಮಾಡ್ಯಾರ. ಮತ್ತ ಅದ್ರಾಗ ಒಂದು ಸರಿಗಮಪ ಒಂದ್ ಇತ್ತಲ್ಲ ನಿನ್ನೆ, ಅದಕ್ಕೋಸ್ಕರ ಅದನ್ನೊಂದು ನೋಡಿ ನಿನ್ನೆ ಪೂರ್ತಿ ಇದನ್ನ ಮಾಡಿ ಕ್ಯಾರ ಚಾರ್ಜ್ ಖಾಲಿ ಮಾಡಿಟ್ಟಾರ. ಅದಕ್ಕೆ ಈಗ ಅದನ್ನ ನಾನು ನಿನ್ನೆ ರಾತ್ರಿನೇ ಖಾಲಿ ಆಗೈತಿ ಚಾರ್ಜ್, ಅದನ್ನ ಹಾಕಿಲ್ಲ ಅವ್ರ ಚಾರ್ಜಿಗೆ. ಅದಕ್ಕೋಸ್ಕರ ಈಗ ಚಾರ್ಜ್ ಹಾಕಿಟ್ಟಿನಿ. ಪಟ ಪಟ ಚಾರ್ಜ್ ಆಗ್ಲಿ ಅದ. ಚಾರ್ಜ್ ಆತಂದ್ರೆ ಎಡಿಟಿಂಗ್ ಮಾಡಿ ಇವತ್ತು ವಿಡಿಯೋ ನಿಮ್ಗೆ ಬರ್ಬೇಕ. ಓಕೆ, ಈಗ ಪಟ ಪಟ ರೆಡಿ ಹಾಕಿಂದ ಸಿಗ್ತೇನಂತ ನಿಮಗೆ. ಅಕ್ಕಿ ಜಳಕ ಮಾಡಕ್ ಹೋಗ್ಯಾರ ನಮ್ಮ ಹೆಂಡತಿಯವರು. ಅವ್ರು ಬಂದ್ಮೇಲೆ ನಾವು ರೆಡಿಯಾಗಿ ಹೋಗ್ಬೇಕಾರ ಸಿಗ್ತೇವಂತ. ಅಲ್ಲಿವರೆಗೆ ಸ್ಟೇಟ್ ನಿಗರಿ.
A few moments later. A
Hi friends. Hi. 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 ಅಲ್ಲಿ ಕುಂತಾನ್ರಿ ತೆಳಗ. ಸೊ ಬರ್ರಿ, ಆ ಹೋಗೋಣ. ಇವತ್ತ ಫುಲ್ ಲೇಟ್ ಅಂದ್ರ ಲೇಟ್ ಆಗ್ಬಿಟ್ಟೈತಿ ಇವತ್ತ.
ಲೇಟ್
ಹತ್ತು ಗಂಟೆ ಆಗೈತೆ ಅಂತ.
ಈಗ ಒಂಬತ್ತು ನಲ್ವತ್ತಾಗೈತೆ.
ಮತ್ ಹತ್ತುವರೆ ಆತಂತ ಹೇಳಿ ಹೇಳತ್ತಿದ್ದೆಲ್ಲ. ಸೊ ಬರ್ರಿ, ಸುಳ್ಳು ಹೇಳಿ ಕರ್ಕೊಂಡ್ ಬಂದಾರ ನನ್ನ ಅಲ್ಲಿಂದ. ಆಕ್ಚುಲಿ ಹೇಳ್ಬೇಕಂದ್ರ ನನಗ ಆಗ ಗೊತ್ತಿತ್ತ. ಆ ಬರ್ರಿ ಹೋಗೋಣ ಅಂತ ಹೋಗಿ ಕೆಲಸ ಮಾಡಿ ಬರ್ಬೇಕಿನ್ನ. ಮತ್ತ.
ಆರಾಮ್ ಫೀಲ್ ಆಗೈತಿ. ಸೊ ನೋಡೋಣಂತ ಆ ಅಂಗಡ್ಯಾಗ ಹೆಂಗ ಫೀಲ್ ಆಗ್ತೈತಿ ಅಂತೇಳಿ. ನಿನ್ನೆ ಅಂತೂ ಭಾಳ ಮಸ್ತ್ ಕೆಲಸ ಮಾಡೈತಿ ನಾನಂತೂ. ಯಾಕಂದ್ರ ಭಾಳ ಅಂದ್ರ ಭಾಳ ಆರಾಮ್ ಇದ್ಬಿಟ್ಟಿದ್ದೆ ನಿನ್ನೆ. ಏನು ತಲಿ ಅಷ್ಟೊಂದ್ ತಲಿ ನೋವು ಅಂದ್ಬಿಟ್ರ ಬ್ಯಾರೆ ಯಾವ ನೋವು ಇರಂಗಿಲ್ಲ. ಸೊ ಬರ್ರಿ ನೋಡ್ರಿ ಅಂತ ಇಲ್ಲಿವರೆಗೂ ಶಾರ್ಟ್ ವಿಡಿಯೋ.
ಬನ್ನಿ ಫ್ರೆಂಡ್ಸ್, ನಮ್ಮ ಮೇಡಮ್ ಅವ್ರನ್ನ ಬಿಟ್ಟು ಬಂದ್ವಿ. ಬಿಟ್ಟು ಕ್ಯಾರ್ ಬಂದ್ ನೋಡ್ರಿ, ಈಗ ನಾಷ್ಟ ಮಾಡಾಕತ್ತೀವಿ ಇಬ್ರು ಕುಂತ್ಕೊಂಡ. ಬರ್ರಿ ನಾಷ್ಟ ಮಾಡೋಣಂತ, ಪಟ ಪಟ ನಾಷ್ಟ ಮಾಡಿ ಸಿಗ್ತೇನಂತ ನಿಮ್ಗೆ.
Two thousand years later.
ಬರ್ರಿ ಫ್ರೆಂಡ್ಸ್, ಈಗ ಡ್ಯೂಟಿಯಿಂದ ಬಂದೆ ನಾನು. ಸೊ ಏನಪ್ಪಾ ಅಂತಂದ್ರ ಒಂದ್ ತೋರ್ಸುದಂದ್ರ ನೋಡ್ರಿ, ಮಹಾಶಿವರಾತ್ರಿಯ ಅಡ್ವಾನ್ಸ್. ಆ ನಾಡ್ದ ಶಿವರಾತ್ರಿ ಅಲ್ಲ, ಅದಕ್ಕ ಹಾಯ್. ಶಿವರಾತ್ರಿ ಹಬ್ಬಕ್ಕೋಸ್ಕರ ಇಷ್ಟೆಲ್ಲ ಸಂಭ್ರಮ ಮಾಡ್ಯಾರ್ರಿ. ಆ, ನೋಡ್ರಿ ಹೆಂಗ ಅನಸ್ತತಂತೆ ಕಮೆಂಟ್ ಮಾಡ್ರಿ. ಹಂಗ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನಪ್ಪ ಇವತ್ತಲ್ಲ, ನಾಳೆಲ್ ನಾಡ್ದೈತಿ ಇಪ್ಪತ್ತಾರಕ್ಕ. ಹಂಗ ಹಚ್ಚಾರ ಚಂದ ಕಾಣ್ಲಿ ಅಂತೇಳಿ. ಸ್ವಲ್ಪ ಹಬ್ಬ ಬೇಕಲ್ ಮತ್ ಮೂರ್ ದಿವ್ಸ.